bengaluru ratna ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂತಹ ಮುಂದಿನ ಸಾಧಕರು ಶ್ರೀ gh nagaraju, ಸಮಾಜ ಸೇವೆಯಲ್ಲಿ ಸಾಧನೆ.
ಶ್ರೀಯುತ gh nagaraju ತಮ್ಮ ಜನಪರ ಕಾರ್ಯವೈಖರಿಯಿಂದಲೇ ಜನಮಾನಸದಲ್ಲಿ ನೆಲೆ ನಿಂತವರು. ಎರಡು ಸಾವಿರದ ಎಂಟರಲ್ಲಿ ಬಿಎಸ್ ಯಡಿಯೂರಪ್ಪ ಸರ್ಕಾರದಲ್ಲಿ ಆಶ್ರಯ ಸಮಿತಿ ಸದಸ್ಯರಾಗಿ ಹತ್ತರಿಂದ ಹನ್ನೆರಡು ಸಾವಿರ ಜನರಿಗೆ ಸೂರು ಕಲ್ಪಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಜನರ ಸಂಕಷ್ಟಕ್ಕೆ ಸ್ಪಂದಿಸುತ್ತಾ ಕಷ್ಟ ಸುಖಗಳಲ್ಲಿ ಒಂದಾಗುವ ಮನೋಭಾವದ ಶ್ರೀ gh nagaraju ಅವರ ಸಮಾಜಮುಖಿ ಕಾಳಜಿ ಪರಿಗಣಿಸಿ vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.
gh nagaraju ಅಂತ, ಯಲಹಂಕ ಕ್ಷೇತ್ರ, ಇಲ್ಲೇ bengaluru ಉತ್ತರ ತಾಲೂಕು ಗಂಗೊಂಡನಹಳ್ಳಿ ಗ್ರಾಮ. ನಾವು ಮೂಲತಃ ವ್ಯವಸಾಯದಿಂದ ಬಂದಿರತಕ್ಕಂಥವ್ರು. ಬಡಬಗ್ಗರಿಗೆ ಸೂರನ್ನು ಕಲ್ಪಿಸಿಕೊಟ್ಟು ಆಶ್ರಯ ಯೋಜನೆಯಡಿಯಲ್ಲಿ ಮನೆಗಳನ್ನು ಕಟ್ಟಿಸ್ಕೊಟ್ಟು ಕೀರ್ತಿ ನನಗೆ ಸಲ್ಲಿಸ್ತದೆ. ಹಾಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಸಹಾಯ ಮಾಡಲು ನಿಮ್ಮ vijayavani ದಿನಪತ್ರಿಕೆಯಿಂದ ನನ್ನನ್ನು ಗುರುತಿಸಿ ಹೆಚ್ಚಿಗೆ ನಮ್ಮನ್ನು ಈ ಕಾರ್ಯದಲ್ಲಿ ಹೆಚ್ಚಿಗೆ ಕೆಲಸ ಮಾಡಲು ಅನುಕೂಲ ಉತ್ತೇಜನವನ್ನು ಕೊಟ್ಟು ಹೀಗೆ ನಿಮಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು vijayavaniಗೆ ಸಲ್ಲಿಸ್ತಾ ಇದ್ವಿ.